ವೀಕ್ಷಕರೇ ನಮಸ್ಕಾರ. ಈ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆಲ್ಲ ಗೊತ್ತಾಗಿರ್ಬೋದು, ಇದು ನಮಗೆಲ್ಲ ಪರಿಚಿತವಾಗಿರ್ತಕ್ಕಂತಹ ಅವರಿಕೆ ಹೂವು ಅಥವಾ tangdi ಹೂವು ಅಂತೇಳಿ ನಾವು ಕರೆಯುವಂಥದ್ದು. ಇದರ ಒಂದು ಮಹತ್ವ ಎಷ್ಟೊಂದಿದೆ ಅಂತೇಳಿದರೆ ಅದನ್ನು ತಿಳ್ಕೋಬೇಕು ಸ್ನೇಹಿತರೆ. ಚಿನ್ನದಂತಹ ಕಲ್ಲರ್ ಇದೆ, ಚಿನ್ನದಂತಹ ಗುಣಗಳು ಕೂಡ ಇದೆ ಇದಕ್ಕೆ. ಅಂತಹ ಒಂದು ಅದ್ಭುತವಾದ ಗಿಡದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ನಮ್ಮ ದೇಶದ ಸಾಮಾನ್ಯವಾಗಿ ಈ ಉಷ್ಣವಲಯದ ಭಾಗಗಳಲ್ಲಿ ಬಯಲುಸೀಮೆಯಲ್ಲಿ ಹೇರಳವಾಗಿ ಬೆಳೀತದೆ. ರಸ್ತೆ ಪಕ್ಕದಲ್ಲಿ ಪಾಳು ಬಿದ್ದ ಜಾಗದಲ್ಲಿ ಫಲವತ್ತಾದ ಭೂಮಿಯಲ್ಲೂ ಬೆಳೆಯುತ್ತೆ, ಫಲವತ್ತತೆ ಇಲ್ಲದೆ ಇರತಕ್ಕಂಥ ಬರಡು ಭೂಮಿಯಲ್ಲಿ ಕೂಡ ಇದು ತುಂಬ ಚೆನ್ನಾಗಿ ಬೆಳೀತದೆ. ಇದು ನೋಡಲಿಕ್ಕೆ ಈ ಹೂವುಗಳ ಬಣ್ಣ ತುಂಬ ಆಕರ್ಷಣೀಯವಾಗಿ ಕಾಣ್ತದೆ. ಇದರಲ್ಲಿ ಬಹಳ ಔಷಧೀಯ ಆಯುರ್ವೇದಿಕ್ ಗುಣಗಳು ಇರೋದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಈ ಎಲೆಗಳನ್ನು ಕೂಡ ನಾವು ಉಪಯೋಗಿಸ್ತೇವೆ. ಮಲಬದ್ಧತೆ ಮತ್ತು ಜೀರ್ಣಕಾರಿ ಚಿಕಿತ್ಸೆಗಳಲ್ಲಿ ಆಯುರ್ವೇದದಲ್ಲಿ ಈ ಗಿಡದ ಎಲೆಗಳನ್ನು ಕೂಡ ಬಳಸ್ತಾರೆ. ಇದರ ಒಣಗಿದ ಹೂಗಳನ್ನು ನಾವು ಮಧುಮೇಹದಲ್ಲಿ ಹತೋಟಿ ತರಲಿಕ್ಕೆ ಕೂಡ ಇದನ್ನು ನಾವು ಒಣಗಿದ ಈ ಹೂವುಗಳನ್ನು ಬಳಸ್ತೇವೆ. ನಾನು ಕೂಡ ಇದನ್ನು ಈ ಹೂವುಗಳನ್ನು ಈಗ ನಾನು ತೊಗೊಂಬಂದು ಮೊನ್ನೆ ನಿನ್ನೆ ಬರಬೇಕಾದ್ರೆ ಅಲ್ಲಿ ಇರಲಿಲ್ಲ, ಸ್ವಲ್ಪ ಚಾರ್ಜ್ ಇರಲಿಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗಿಡದ್ದೆಲ್ಲ. ಅಲ್ಲಿ ಆ ಹೂಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬಂದು ಮನೆಯಲ್ಲಿ ನಾನು ಅದನ್ನು ಬಿಡಿಸ್ಬಿಟ್ಟು ತೊಳೆದು ಒಣಗಿಸಿ ಅದನ್ನು ಸಂಗ್ರಹಿಸಿಟ್ಕೊಳ್ತೀನಿ. ಈಗ ಮೊನ್ನೆ ಈಗ ತೊಗೊಂಬಂದಿದ್ದೆಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ತೊಗೊಂಬರ್ತಾಯಿದ್ದೀನಿ. ಇದರಲ್ಲಿರ್ತಕ್ಕಂಥ ಅತ್ಯುತ್ತಮ ಗುಣ ಅಂತೇಳಿದರೆ ಡಯಾಬಿಟೀಸನ್ನು ನಿಯಂತ್ರಿಸುವಂತಹ ಒಂದು ಅದ್ಭುತ ಗುಣ ಇದಕ್ಕಿದೆ. ಅದಕ್ಕೆ ಕಾರಣ ಏನಪ್ಪ ಅಂತೇಳಿದರೆ, ಮಧುಮೇಹದ ಒಂದು ಗುಣದಲ್ಲಿ ಹೈಪೋಗ್ಲೈಸೆಮಿಕ್ ಗುಣ ಅನ್ನೋದು ಬಹಳ ಒಂದು ಕೆಲಸ ಮಾಡ್ತದೆ. ಆ ದೇಹದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಇದು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಬೀಟಾ ಪ್ಯಾಂಕ್ರಿಯಾಟಿಕ್ ಕೋಶಗಳಿಂದ ಇನ್ಸುಲಿನ್ ಉತ್ಪಾದನೆ ಈ ಅದ್ಭುತ ಮೂಲಿಕೆಯನ್ನು ಸೇವಿಸೋದ್ರಲ್ಲಿ ಸಕ್ರಿಯ ಆಗ್ತದೆ. ಹಾಗಾಗಿ ಇದನ್ನು ನಾವು ಡಯಾಬಿಟಿಕ್ಸ್ ನಿಯಂತ್ರಣದಲ್ಲಿ ಕೂಡ ತುಂಬ ಚೆನ್ನಾಗಿ ಬಳಸ್ತೇವೆ. ಈ ಗಿಡದ ಎಲೆಗಳಿಂದ ನಾವು ಸಾಂಬಾರು ಕೂಡ ಮಾಡ್ಬೋದು. ಸಾಂಬಾರು ಅತ್ಯುತ್ತಮವಾದಂತಹ ಸಾಂಬಾರು ಆಗ್ತದೆ. ಅದು ಮಾಡಬೇಕು ಅಂತೇಳಿದರೆ ಕಾಮೆಂಟ್ ಮಾಡಿ, ಖಂಡಿತ ಅದರ ಸಾಂಬಾರು ಮಾಡಿ ಅದರ ರೆಸಿಪಿಯನ್ನು ಕೂಡ ತೋರಿಸ್ತೇವೆ. ಹಾಗೆ ನಮ್ಮ ಕೃಷಿಲಿ ಕೂಡ ಇದನ್ನು ಬಳಸ್ತಾಯಿದ್ರು. ಮೊದಲೆಲ್ಲ ನರ್ಸರಿ ಮಾಡಬೇಕಾದ್ರೆ ಒಂದು ಪಾತಿ ಮಾಡಿಬಿಟ್ಟು ಅದರಲ್ಲಿ ಎಲ್ಲ ಬೀಜಗಳನ್ನು ಹಾಕಿಬಿಟ್ಟು ಅದರ ಮೇಲ್ಗಡೆಗೆ ಇದರ ಹೊದಿಕೆಯನ್ನು ಹಾಕ್ತಿದ್ರು. ಈ ಗಿಡದ ಎಲೆಗಳ ಹೊದಿಕೆಯನ್ನು ಹಾಕ್ತಾಯಿದ್ರು. ಏಕೆ ಹಾಕ್ತಿದ್ರು ಅಂತ ದಯಮಾಡಿ ಕಾಮೆಂಟ್ ಮಾಡಿ. ಇದರ ಹೂವುಗಳನ್ನು ನಾವು ಟೀ ಮಾಡಲಿಕ್ಕೆ ಎಲ್ಲ ಬಳಸ್ತಾ ಇದ್ವಿ. ಈಗ ನಾನು ಕೂಡ ಬಳಸ್ತಾ ಇದ್ದೀನಿ. ಇದರ ಟೀ ಸೊಪ್ಪಿಗೆ, ನಮ್ಮ ಟೀ ಸೊಪ್ಪಿಗೆ ಇದರ ಎಲೆಗಳ ಒಣಗಿಸಿದ ಎಲೆಗಳನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಟೀ ಮಾಡಿದರೆ ತುಂಬ ಅದ್ಭುತವಾದ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಇದರ ಸೊಪ್ಪಿನಿಂದ ಸಾಂಬಾರು ಕೂಡ ಮಾಡ್ಬೋದು. ಕಾಮೆಂಟ್ ಮಾಡಿ, ಸಾಂಬಾರು ಮಾಡಿ ಕೂಡ ನಿಮಗೆ ತಿಳಿಸ್ತೇವೆ. ಇದರ ಟೀಯನ್ನು ಮಾಡಬೇಕಾದ್ರೆ ವಿಶೇಷವಾದಂತಹ ಕೆಲವು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗಿದೆ. ಆ ಟೀ ಬೇಕು ಅಂತ ಹೇಳಿದರೆ ಆ ಟೀಯನ್ನು ಮಾಡುವ ಕ್ರಮವನ್ನು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ಹಾಕ್ತೇನೆ. ಖಂಡಿತವಾಗಿಯೂ ಕೂಡ ಅದ್ಭುತವಾದ ಟೇಸ್ಟನ್ನು ಕೊಡುತ್ತೆ. ಬೇಕಾದರೆ ಕಾಮೆಂಟ್ ಮಾಡಿ, ಖಂಡಿತ ಟೀ ಕೂಡ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದ್ಭುತವಾದ ನಮ್ಮ ಸ್ಥಳೀಯವಾಗಿ ಲಭ್ಯವಾಗುವಂತಹ ಉತ್ತಮವಾದಂತಹ ಈ ರೀತಿ ಗಿಡಮೂಲಿಕೆಗಳನ್ನು ಬಳಸಿಕೊಂಡು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.